ಈ ಒಂದು ಜಾಕಾಯಿಂದ ನಮ್ಮ ಮುಖದಲ್ಲಿರುವ ಪಿಗ್ಮೆಂಟೇಶನ್ ಹೋಗತ್ತೆ, ನಿಜನಾ ಇದು? ಇದು ಯಾವ ರೀತಿ ಕೆಲಸ ಮಾಡತ್ತೆ, ಇದರಿಂದ ನಮ್ಗೆ ಏನ್ ಉಪಯೋಗ ಆಗತ್ತೆ? ಇದನ್ನ ಕೆಲವ್ರು ಬಳಸ್ತಾ ಇರ್ಬೋದು, ಬಟ್ ಇದನ್ನ ಬಳಸುವಾಗ್ಲೂ ಕೂಡ ನಾವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಏನಕ್ಕಂದ್ರೆ ಕೆಲವರು ಪಿಗ್ಮೆಂಟೇಶನ್ ಹೋಗತ್ತೆ ಅಂತ ಬಳಸ್ಬಿಟ್ಟು ಆಮೇಲೆ ನಿಮ್ ಸ್ಕಿನ್ ಇನ್ನೊಂದ್ ರೀತಿಯ ಪ್ರಾಬ್ಲಮ್ ಕೂಡ ಆಗತ್ತೆ. ಅದಕ್ಕೆ ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವು ಇದರಿಂದ ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ಖಂಡಿತ ನಿಮ್ಗೆ ಇದು ಪಿಗ್ಮೆಂಟೇಶನ್ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದ್ರೆ ಅದು ಯಾವ ರೀತಿ, ಇದು ಯಾವ ಸ್ಕಿನ್ ಅವರಿಗೆ ಸೂಟ್ ಆಗತ್ತೆ? ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ, ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ, ಇಲ್ಲ ಸೆನ್ಸಿಟಿವ್ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ, ಇಲ್ಲ ಎಲ್ಲಾ ಟೈಪ್ ಸ್ಕಿನ್ ಇರತ್ತೆ, ಕಾಂಬಿನೇಷನ್ ಸ್ಕಿನ್ ಇರತ್ತೆ, ಅವ್ರು ಯೂಸ್ ಮಾಡ್ಬೋದಾ? ಕೆಲವೊಬ್ರಿಗೆ ಎಲ್ಲೋದು ಸೆಟ್ ಆಗಿ ಬರ್ಬೇಕಂತ ಏನೂ ಇಲ್ಲ, ಕೆಲವರಿಗೆ ಎಲ್ಲೋದು ಸೆಟ್ ಆಗಲ್ಲ, ಕೆಲವರಿಗೆ ಏನೋ ಹಚ್ಬಿಟ್ರೆ ಉರಿ ಆಗತ್ತೆ. ಬಟ್ ಇದರಿಂದ ಕೆಲವರು ಸ್ಕಿನ್ ಬರ್ನ್ ಕೂಡ ಆಗತ್ತೆ. ಅದಕ್ಕೆ ಹುಷಾರಾಗಿ ಯೂಸ್ ಮಾಡಿ. ಫೇಸ್ ಪ್ಯಾಕ್ ಮಾಡೋ ಕ್ರಮ ಹೇಳ್ತೀನಿ, ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಆ ತರ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲಾ ಸ್ಕಿನ್ನಿಗೂ ಸೂಟ್ ಆಗೋ ತರ ನಾನೊಂದು ಫೇಸ್ ಪ್ಯಾಕ್ ಹೇಳ್ತೀನಿ, ಖಂಡಿತ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಯಾವ್ದೇ ತರ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ನಾನು ಆಲಂ ಸ್ಟೋನ್ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ತುಂಬಾ ರೆಸ್ಪಾನ್ಸ್ ಮಾಡಿದೀರಾ. ಅದನ್ನ ಖಂಡಿತ ಪಿಗ್ಮೆಂಟೇಶನ್ ಇರೋರು ಟ್ರೈ ಮಾಡಿ, ನಿಮ್ಗೆ ರಿಸಲ್ಟ್ ಸಿಗತ್ತೆ, ಖಂಡಿತ ಸಿಗತ್ತೆ. ನಿಮ್ಗೆ ಸಡನ್ ಆಗಿ ಸಿಗಲ್ಲ, ಒಂದ್ 15 ಡೇಸ್ ತನಕ ವೆಯ್ಟ್ ಮಾಡಿ, ಖಂಡಿತ ನಿಮ್ಗೆ ಒಂದ್ 2 ಫೇಸ್ ಪ್ಯಾಕ್ ಅಲ್ಲಿ ರಿಸಲ್ಟ್ ಸಿಗತ್ತೆ. ಇದು ಅಷ್ಟೇ, ಯಾವ್ದಾದ್ರು ನೀವು ಫೇಸ್ ಪ್ಯಾಕ್ ಮಾಡಿದಾಗ ಸಡನ್ ಆಗಿ ಇಮಿಡಿಯೇಟ್ ರಿಸಲ್ಟ್ ಸಿಗತ್ತಾ ಕೇಳಿದ್ರೆ ನೋ, ಇಲ್ಲ, ಖಂಡಿತ ನಿಮ್ಗೆ ಇಮಿಡಿಯೇಟ್ ರಿಸಲ್ಟ್ ಅಂತೂ ಸಿಗಲ್ಲ. ಒಂದ್ 15 ಡೇಸ್ ತನಕ ನೀವು ಅದನ್ನ ಕಂಟಿನ್ಯೂಸ್ ಹಚ್ತಾ ಹೋಗ್ಬೇಕು. ಕಂಟಿನ್ಯೂಸ್ ಅಂದ್ರೆ ಎವ್ರಿ ಡೇ ಇದ್ರ ಪ್ಯಾಕ್ ಮುಖಕ್ಕೆ ಹಚ್ಚೋದಲ್ಲ. ನಾನು ಹೇಳಿದ್ದು ವಾರದಲ್ಲಿ ಒಂದು 2 ಸಲನೋ ಇಲ್ಲ 3 ಸಲನೋ ಪ್ಯಾಕ್ ಮಾಡ್ಕೊಂಡು ಹಚ್ಕೊಳ್ಳುವಂತದ್ದು. ಅದೇ 15 ಡೇಸ್ ಅಂತ ಹೇಳಿದ್ರೆ ನಿಮ್ಗೆ ವಾರದಲ್ಲಿ ಒಂದು 15 ಡೇಸ್ ಅಲ್ಲಿ ಒಂದು 7 ಡೇಸ್ ಅಥವಾ ಒಂದು 5-6 ಡೇಸ್ ಈ ಪ್ಯಾಕ್ ಅನ್ನ ನೀವು ಮಾಡಿ ಹಚ್ಕೊಂಡು ನೋಡ್ಬೇಕು. ಅವಾಗ ನಿಮ್ಗೆ ಏನಾದ್ರೂ ರಿಸಲ್ಟ್ ಸಿಕ್ತಂದ್ರೆ ಖಂಡಿತ ಅದು ರಿಸಲ್ಟ್ ಹೋದ್ಮೇಲೆ, ಆ ಮಾರ್ಕ್ ಎಲ್ಲ ಹೋದ್ಮೇಲೆ ಮತ್ತೆ ನೀವು 15 ದಿನಕ್ಕೆ ಒಮ್ಮೆ ಆ ಪ್ಯಾಕ್ ಹಾಕೊಂಡ್ರೆ ಸಾಕು. ಆ ತರ ಸ್ಟೆಪ್ ಬೈ ಸ್ಟೆಪ್ ನೀವು ಅದನ್ನ ಮಾಡ್ತಾ ಹೋದ್ರೆ ಖಂಡಿತ ನಿಮ್ಗೆ ಪಿಗ್ಮೆಂಟೇಶನ್ ಸಾಲ್ವ್ ಆಗತ್ತೆ ಫ್ರೆಂಡ್ಸ್. ಈಗ ನಾನು ಹೇಳ್ತಾ ಇದ್ದೀನಿ ಇದನ್ನ ಹೇಗ್ ಮಾಡೋದು, ಯಾವ ರೀತಿ ಪ್ಯಾಕ್ ಮಾಡ್ಕೋಬೇಕು ಅಂತ ನೋಡೋಣ. Welcome back Deepa's Kanasu YouTube channel. ನಾನ್ ನಿಮ್ಮ ದೀಪಾ. ನಿಮ್ಗೆ ನನ್ನ ವಿಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಲೈಕ್ ಕೊಡಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ಹೇಗ್ ಮಾಡೋದಂತ ತೋರಿಸ್ತಾ ಹೋಗ್ತೀನಿ. ಈ ಜಾಕಾಯಿನ ತಗೊಳ್ಳಿ. ಈ ಜಾಕಾಯಿನ ತಗೊಂಡು ನಾನು ಈ ರೀತಿ ಒಂದು ಕಲ್ಲನ್ನ ತಗೊಂಡಿದ್ದೀನಿ ಆಯ್ತಾ. ಇದ್ರ ಮೇಲ್ಗಡೆ ನೀವು ತೇತ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಹಾಲನ್ನ ಸೇರ್ಸ್ಕೊಳ್ತೀನಿ, ರಾ ಮಿಲ್ಕ್ ಇದು. ಸ್ವಲ್ಪನೇ ಸ್ವಲ್ಪ ಹಾಲು ಸೇರ್ಸ್ಕೊಂಡು ಈ ಜಾಕಾಯಿಯನ್ನ ನೀವು ಈ ರೀತಿ ತೇತ್ಕೋಬೇಕು.
ಓಕೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ನೀವು ಇದನ್ನ ತೇದಿ ಈ ರೀತಿ ಚಂದ ಆಗಿ ತೇದಾಗ ಅದ್ರದ್ದು ರಸ ಬರುತ್ತೆ, ಅದನ್ನ ನೀವು ಮುಖಕ್ಕೆ ಹಚ್ಕೋಬಹುದು. ಇನ್ನೊಂದಂದ್ರೆ ಜಾಕಾಯಿ ಯಾಕೆ ನಾವು ಮುಖಕ್ಕೆ ಹಚ್ಬೇಕಂದ್ರೆ, ಆಯುರ್ವೇದಿಕ್ ಪ್ರಾಡಕ್ಟ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಜಾಕಾಯಿ ಮೆನ್ಷನ್ ಮಾಡಿರ್ತಾರೆ. ಆಯುರ್ವೇದಿಕ್ ಫೇಸ್ ವಾಶ್ ಅಲ್ಲಿ ಆಗಿರ್ಬೋದು, ಕೆಲವೊಂದು ಫೇಸ್ ವಾಶ್ ಅಲ್ಲೂ ಕೂಡ ಜಾಕಾಯಿ ಕೂಡ ಮೆನ್ಷನ್ ಮಾಡಿರ್ತಾರೆ. ಮತ್ತೆ ಫೇಸ್ ಪ್ಯಾಕ್ ಮಾಡ್ಕೋತೀವಲ್ಲ, ಅದ್ರಲ್ಲೂ ಕೂಡ ಜಾಕಾಯಿ ಅಂಶ ಇರತ್ತೆ. ಈ ಜಾಕಾಯಲ್ಲಿ ಸಾಕಷ್ಟು ಆಂಟಿ ಬ್ಯಾಕ್ಟೀರಿಯಲ್ ಅಂಶ ಇರೋದ್ರಿಂದ ಇದು ನಮ್ ಸ್ಕಿನ್ ಅನ್ನ ಕಪ್ಪು ಕಲೆ ಇರೋದಾಗ್ಲಿ, ಇಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದ್ರು ಇರೋದಾಗ್ಲಿ ಎಲ್ಲದನ್ನ ಕಡಿಮೆ ಮಾಡತ್ತೆ. ಅದರಿಂದನೇ ನಮ್ಗೆ ಇದು ಪಿಗ್ಮೆಂಟೇಶನ್ ಹೋಗೋದಕ್ಕೆ ಹೆಲ್ಪ್ ಮಾಡತ್ತೆ. ಓಕೆ, ಇಲ್ಲಿ ನಾನು ಬಳಸುವ ಐಟಮ್ ಎಲ್ಲದನ್ನ ನೀವು ಹಾಕಿ, ನಾನು ಯಾವ್ದೆಲ್ಲ ಬಳಸ್ತೀನಿ ಹಾಗೆ ಹೋಗ್ತಾ ಹೋಗ್ತಾ ಡ್ರೈ ಸ್ಕಿನ್ ಅವರು ಯಾವ್ದನ್ನ ಬಳಸ್ಬೇಕು ಇದ್ರ ಜೊತೆಗೆ, ಹಾಗೆ ಆಯಿಲಿ ಸ್ಕಿನ್ ಅವ್ರು ಯಾವ್ದನ್ನ ಬಳಸ್ಬೇಕು ಎಲ್ಲ ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇವಾಗ ಇದನ್ನ ನೀವು ಒಂದು ಬೌಲಿಗೆ ಹಾಕಿ ಈ ರೀತಿ ಮಾಡಿ ಒಂದು ಸ್ಪೂನ್ ಅಲ್ಲಿ ತಗೊಳ್ಳಿ, ಅವಾಗ ನಿಮ್ಗೆ ಸಿಕ್ಕತ್ತೆ ಫುಲ್. ನೋಡಿ, ಇವಾಗ ಇಷ್ಟು ಜಾಕಾಯನ್ನ ನಾನಿಲ್ಲಿ ತಗೊಂಡಿದ್ದೀನಿ. ನೋಡಿ, ಇಷ್ಟಿದೆ. ಇವಾಗ ಇದಕ್ಕೆ ಏನೆಲ್ಲ ಸೇರ್ಸ್ಬೇಕಂತ ಹೇಳ್ತೀನಿ. ನಾನಿಲ್ಲಿ ಸ್ವಲ್ಪ ಸ್ಯಾಂಡಲ್ವುಡ್ ಪೌಡರ್ ಅನ್ನು ತಗೊಳ್ತೀನಿ, ಒಂದ್ ಸ್ವಲ್ಪ ಹಾಕಿ, ಯಾಕಂದ್ರೆ ಇದು ನಮ್ಮ ಸ್ಕಿನ್ ಅನ್ನ ಸ್ವಲ್ಪ ಕೂಲ್ ಆಗಿ ಇಡತ್ತೆ. ಜಾಕಾಯಿ ಸ್ವಲ್ಪ ಉರಿ ಅಲ್ವಾ, ಸ್ಯಾಂಡಲ್ವುಡ್ ಪೌಡರ್ ನಮ್ಗೆ ಸ್ವಲ್ಪ ಕೂಲ್ ಕೊಡತ್ತೆ. ಹಾಗಾಗಿ ನಾವ್ ಇದನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಸ್ಕಿನ್ನಿಗೂ ಒಳ್ಳೇದು, ಸ್ಮೂತ್ ಮಾಡಕ್ಕೆ ಸ್ವಲ್ಪ ಸಾಕು. ನಾವು ಒಂದು ಫೇಸ್ ಪ್ಯಾಕಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕೊಳ್ಳುವ. ಈಗ ನಾನಿಲ್ಲಿ ಸ್ವಲ್ಪ ಅರಿಶಿಣ ತಗೊಳ್ತೀನಿ. ನೀವು ಯಾವ ಅರಿಶಿಣ ಬೇಕಾದ್ರೂ ತಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಅದನ್ನ ತಗೊಳ್ಳಿ. ಅಂದ್ರೆ ಅರಿಶಿಣ ಎಲ್ಲ ಹಾಕ್ಬಿಟ್ಟು ನೀವು ಸಡನ್ ಬಿಸ್ಲಿಗೆ ಹೋಗ್ಬಾರ್ದು. ಈ ಫೇಸ್ ಪ್ಯಾಕ್ ಅಂದ್ರೆ ಈ ಫೇಸ್ ಪ್ಯಾಕ್ ಅನ್ನ ಹಾಕಿ ನೀವು ಸಡನ್ ಏನಾದ್ರೂ ಬಿಸ್ಲಿಗೆಲ್ಲ ಹೋಗ್ತೀನಿ ಅಂತ ಹೇಳಿದ್ರೆ ಖಂಡಿತ ಹೋಗ್ಬಾರ್ದು. ಈ ಫೇಸ್ ಪ್ಯಾಕ್ ಹಾಕಿ ಇಮಿಡಿಯೇಟ್ ಹೋಗ್ಬಾರ್ದು, ಒಂದ್ ಅರ್ಧ ಗಂಟೆ ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಅಲೋವೆರಾ ಜೆಲ್ ಕೂಡ ಇದಕ್ಕೆ ಹಾಕೊಳ್ತೀನಿ ನಾನಿಲ್ಲಿ. ಸ್ವಲ್ಪ ರೋಸ್ ವಾಟರ್, ಹಾಗೆ ಒಂದು 2 to 3 drops ಅಷ್ಟೇ ಲೆಮನ್. ಇಲ್ಲಿ ಒಂದ್ ಹೇಳ್ತೀನಿ, ಸೆನ್ಸಿಟಿವ್ ಸ್ಕಿನ್ ಇರೋರು ಲೆಮನ್ ಹಾಕಿದ್ರೆ ಉರಿ ಬರ್ಬೋದು, ಉರಿಯುತ್ತೆ ಕೆಲವರಿಗೆ, ಆಗಲ್ಲ. ಹಾಗಾಗಿ ಲೆಮನ್ ಬದಲು ನೀವು ಟೊಮೊಟೊ ರಸವನ್ನ ಇಲ್ಲಿ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಲೆಮನ್ ಅನ್ನೇ ಹಾಕ್ತಾ ಇದ್ದೀನಿ. ನಂದು dry skin, but lemon okay, ನನ್ಗೆ ಸೆಟ್ ಆಗತ್ತೆ, ಯೂಸ್ ಮಾಡ್ಕೋಬಹುದು. But dry skin, normal skin, oily skin ಇರೋರು ಕಾಂಬಿನೇಷನ್ ಸ್ಕಿನ್ ಇರೋರು ಲೆಮನ್ ಜ್ಯೂಸ್ ಹಾಕಿ. ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾತ್ರ, ನಿಮ್ಗೆ ಏನಾದ್ರೂ ಉರಿಯತ್ತೆ, ನಾನ್ ಬಳಸೇ ಇಲ್ಲ, ನನ್ ಬಳಸಿದ್ರೆ ಉರಿಯತ್ತೆ ಅನ್ನೋರು ಮಾತ್ರ ನೀವು ಟೊಮೊಟೊ ಜ್ಯೂಸ್ ಅನ್ನ ಹಾಕೊಳ್ಳಿ ಲೆಮನ್ ಜ್ಯೂಸ್ ಬದಲು. ಇವಾಗ ಸ್ವಲ್ಪ ಗ್ಲಿಸರಿನ್ ತಗೊಂಡೆ ನಾನಿಲ್ಲಿ. ಗ್ಲಿಸರಿನ್ ಎಲ್ಲ ಒನ್ ಒನ್ ಡ್ರಾಪ್ ಸಾಕಾಗತ್ತೆ, ಯಾಕಂದ್ರೆ ಸ್ವಲ್ಪನೇ ಪ್ಯಾಕ್ ಮಾಡುದು, ಇಷ್ಟು ಸಾಕು ನೋಡಿ. ಒಂದು ಪ್ಯಾಕ್ ಮಾಡಿ ಇಟ್ಕೋಬಾರ್ದು ಇದನ್ನ, ಇಮಿಡಿಯೇಟ್ ಆಗಿ ನೀವು ಮಾಡಿ ಯೂಸ್ ಮಾಡೋ ತರ ಇರ್ಬೇಕಾಗತ್ತೆ. ಹಾಗಾಗಿ ಮತ್ತೆ ಇಲ್ಲಿ ಸ್ವಲ್ಪ ಹನಿ ತಗೊಳ್ತೀನಿ ನಾನು, ಹನಿಯನ್ನ ಕೂಡ ಹಾಕೊಳ್ತೆ ನೋಡಿ. ಸಾಕು, ಇಷ್ಟು ಸಾಕು ಹನಿ ಕೂಡ. ಈಗ ಇದನ್ನ ಮಿಕ್ಸ್ ಮಾಡಿ ಒಂದೊಳ್ಳೆ ಪ್ಯಾಕ್ ಅನ್ನ ನಾವು ರೆಡಿ ಮಾಡ್ಕೋಬೇಕು. ಇದು ಹೇಗಿರುತ್ತೆ ಅಂದ್ರೆ ಒಂಥರ ಕ್ರೀಮ್ ತರ ರೆಡಿ ಆಗತ್ತೆ ನಿಮ್ಗೆ, ತುಂಬಾ ಚೆನ್ನಾಗಿ ಕ್ರೀಮ್ ಬೇಸ್ ಬರುತ್ತೆ. ಇದಕ್ಕೆ ನಮ್ ಫೇಸಿಗೆ ಒಂದ್ ಸಲ ಅಪ್ಲೈ ಮಾಡ್ಕೊಳಕ್ಕೆ ನಮ್ಗೆ ಇಷ್ಟಿದ್ರೆ ಸಾಕು. ಖಂಡಿತ ಇದನ್ನೆಲ್ಲದನ್ನ ಹಾಕಿ ನೀವು ಜಾಕಾಯಿ ಜೊತೆಗೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ಪಿಗ್ಮೆಂಟೇಶನ್ ಇರೋರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಒಂದೇ ಸಲ ಹೋಗಲ್ಲ ಯಾವ್ದನ್ನಾದ್ರೂ, ಒಂದು 15 ಡೇಸ್ ತನಕ ನೀವು ಯೂಸ್ ಮಾಡಿ, ಅವಾಗ ನಿಮ್ಗೆ ರಿಸಲ್ಟ್ ಪರ್ಫೆಕ್ಟ್ ಆಗಿ ಸಿಗತ್ತೆ. ಈಗ ನಾನು ಇದನ್ನ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡಿ, ನಮ್ ಪ್ಯಾಕ್ ರೆಡಿ ಆಯ್ತು. ಇದನ್ನ ಪ್ರತಿ ಸಲ ನಾ ಹೇಳ್ತಾ ಇರ್ತೀನಿ ಯಾವಾಗ್ಲೂನು, ಮುಖಕ್ಕೆ ಯಾವುದೇ ರೀತಿಯ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಮ್ ಮುಖನ ನಾವು ಕ್ಲೀನ್ ಮಾಡ್ಕೋಬೇಕು. ನಾನು ಫೇಸ್ ವಾಶ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹಾಲನ್ನ ನಾನು ಈ ಟಿಶ್ಯೂ ಪೇಪರ್ ಮೇಲೆ ಹಾಕೊಂಡು, ಹಸಿ ಹಾಲು ಅದು, ಅದರಿಂದ ನಾನು ಕ್ಲೆನ್ಸ್ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಕ್ಲೀನ್ ಮಾಡ್ಕೊಳ್ಳೋದು, ಏನೇ ಡಸ್ಟ್ ಇದ್ರೂ ಅದು ಬೇಗ ರಿಮೂವ್ ಆಗ್ಬಿಡುತ್ತೆ. ಇವಾಗ ನಾನು ಕ್ಲೀನ್ ಮಾಡ್ಕೊಂಡಾಯ್ತು. ಇವಾಗ ಈ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡ್ಕೋಬೇಕು, ಆಯ್ತಾ? ಜಾಕಾಯಿ ಸ್ವಲ್ಪ ಉರಿ ಇರುವ ಕಾರಣ ನೀವು ಇದೆಲ್ಲದನ್ನ ಹಾಕಿದ್ರೆ ಅದು ಎಲ್ಲ ಸ್ಕಿನ್ನಿಗೂ ಸೂಟ್ ಆಗೋ ತರ ಇರುತ್ತೆ. ಡ್ರೈ ಅವರಿಗೆ ಡ್ರೈ ಆಗಲ್ಲ, ಸೆನ್ಸಿಟಿವ್ ಅವರಿಗೆ ಉರಿಯಲ್ಲ. ತುಂಬಾ ಒಂದಕ್ಕೊಂದು ಬೆನಿಫಿಟ್ಸ್ ಇದೆ. ನೀವೇ ನೋಡ್ಬೋದು ಏನೇನ್ ಬೆನಿಫಿಟ್ಸ್ ಇದೆ ಅಂತ. ಗೂಗಲ್ ಸರ್ಚ್ ಮಾಡಿ ನಾವು ಹಾಕಿರೋ ಐಟಮ್ ಅಲ್ಲಿ ನಿಮ್ಗೆ ಸಿಗತ್ತೆ, ಆ ಐಟಮ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗತ್ತೆ. ಅವಾಗ ನಿಮ್ಗೆ ಗೊತ್ತಾಗತ್ತೆ, ಓ ಇದು ಹಾಕಿದ್ರೆ ನೋ ಪ್ರಾಬ್ಲಮ್ ಅಂತ ಹೇಳಿ. ಬಟ್ ಯಾವುದೇ ಫೇಸ್ ಪ್ಯಾಕ್ ಅನ್ನ ನೀವು ಹಾಕ್ಬೇಕಾದ್ರೆ ಸೆನ್ಸಿಟಿವ್, ಫಸ್ಟ್ ಹೇಳ್ಬೇಕಂದ್ರೆ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಅಂದ್ರೆ ಜಸ್ಟ್ ಈ ತರ ಅಪ್ಲೈ ಮಾಡ್ಕೊಂಡು ಒಂದ್ 10-15 ನಿಮಿಷ ಹಂಗೆ ಬಿಡಿ, ಒಂದ್ 5 ನಿಮಿಷ ಹಾಗೆ ಬಿಡಿ. ಅದಾದ್ಮೇಲೆ ಅಲ್ಲಿ ಏನೇ ರೀತಿ ನಿಮ್ಗೆ ಇರಿಟೇಷನ್ ಆಗಿಲ್ಲ, ಏನು ಪ್ರಾಬ್ಲಮ್ ಅನ್ಸಿಲ್ಲ ಅಂದ್ರೆ ನೀವು ಫುಲ್ ಪ್ಯಾಕ್ ಅನ್ನ ಹಾಕೋಬಹುದು. ಇವಾಗ ನಾನು ಇದನ್ನ ನಿಮ್ಗೆ ಪ್ಯಾಕ್ ಅಪ್ಲೈ ಮಾಡಿ ತೋರಿಸ್ತೀನಿ. ಜಸ್ಟ್ ಲೈಟ್ ಆಗಿ ಹಾಕೋದು, ಇದು ದಪ್ಪ ಹಾಕ್ಬಾರ್ದು.
ಇದನ್ನ ಒಂದು 5 ನಿಮಿಷ ನೀವು ಮುಖದ ಮೇಲೆ ಹಾಗೇನೆ ಹಚ್ಕೊಂಡಾದ್ಮೇಲೆ ಹಾಗೇನೆ ಬಿಡ್ಬೇಕಾಗತ್ತೆ. ಸ್ಕ್ರಬ್ ಮಾಡ್ಕೊಂಡು ಹಾಕ್ಬೋದಾ ಅಂತ ಕೇಳಿದ್ರೆ ಖಂಡಿತ ಸ್ಕ್ರಬ್ ಮಾಡಿಯೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೀವು ಅಂದ್ರೆ ಸ್ಕ್ರಬ್ ಮಾಡಿ ಆದ್ಮೇಲೆ ಈ ಫೇಸ್ ಪ್ಯಾಕ್ ಅನ್ನ ಹಾಕ್ಬೋದು. ಇದ್ರಲ್ಲೇ ಸ್ಕ್ರಬ್ ಆಗಲ್ಲ, ಇದು ಜಸ್ಟ್ ಪ್ಯಾಕ್ ಮಾಡ್ಕೊಳಕ್ಕಷ್ಟೇ. ಕೆಲವರಿಗೆ ಆಗಲ್ಲ, ನಂಗೆ ಇಡೀ ಫೇಸಿಗೆ ಬೇಡ ಅನ್ನೋರು ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಗೆ ಎಲ್ಲಿ ಪಿಗ್ಮೆಂಟೇಶನ್ ಜಾಸ್ತಿ ಇರುತ್ತೆ ಅಲ್ವಾ, ಅಲ್ಲಿ ಮಾತ್ರ ಹಾಕಿ ಪ್ಯಾಕ್ ಹಾಕಿ ಬಿಟ್ಬಿಡಿ. ಓಕೆ, ಅದು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ನಿಮ್ಗೆ. ಇದೆಲ್ಲ ಟ್ರೈ ಮಾಡೋದ್ರಿಂದ ನಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆಗತ್ತಾ ಅಂತ ಕೇಳಿದ್ರೆ ಖಂಡಿತ ಸೈಡ್ ಎಫೆಕ್ಟ್ ಆಗಲ್ಲ. ಬಟ್ ನಾನ್ ಹೇಳೋ ಮೆಥಡ್ ಅನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಅರ್ಧಂಬರ್ಧ ವಿಡಿಯೋ ನೋಡ್ಕೊಂಡು ಇಲ್ಲ ಇದನ್ನ ಹಾಕ್ಬೋದಂತೆ, ಜಾಕಾಯಿನ ಹಾಕಿದ್ರೆ ನಮ್ದು ಪಿಗ್ಮೆಂಟೇಶನ್ ಹೋಗ್ಬಿಡುತ್ತೆ ಅಂತ ಕೆಲವ್ರು ಇರ್ತಾರೆ. ಡೈರೆಕ್ಟ್ ಆಗಿ ಜಾಕಾಯಿನ ತೆಗೆದ್ಬಿಟ್ಟು ಮುಖಕ್ಕೆ ಹಚ್ಚೋದು, ಅದು ಇನ್ನೊಂದು ರೀತಿಯಲ್ಲಿ ಸ್ಕಿನ್ ಬರ್ನ್ ಆಗೋದು, ಸ್ಕಿನ್ ಸುಡೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಕೊಂಡು ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಏನ್ ಹೇಳಿದ್ದಾರೆ ಅಂತ ಕೇಳ್ಬಿಟ್ಟು ಆಮೇಲೆ ನೀವು ಹಾಕೊಂಡ್ರೆ ಚೆನ್ನಾಗಿರತ್ತೆ. ಮೊನ್ನೆ ಒಬ್ರು ಹಾಗೆ ಈ ಪ್ರಾಡಕ್ಟ್ ನಂಗೆ ಎಲ್ಲಿ ಸಿಗತ್ತೆ ಅಂತ ಲಿಂಕ್ ಹಾಕಿ ಅಂತ ಹೇಳಿದ್ರು. ಬಟ್ ಅದ್ರ ಬಗ್ಗೆ ಅದನ್ನ ಹೇಗೆ ಯೂಸ್ ಮಾಡೋದು ಮೇಡಮ್ ಅಂತ ನಂಗೆ ಕಮೆಂಟ್ ಅಲ್ಲಿ ಕೇಳ್ತಾರೆ. ಬಟ್ ನಾ ವಿಡಿಯೋದಲ್ಲಿ ಕರೆಕ್ಟ್ ಆಗಿ ಎಲ್ಲದನ್ನ ಎಕ್ಸ್ಪ್ಲೇನ್ ಮಾಡಿ ಇರ್ತೀನಲ್ವಾ, ಸೊ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಯಾರ್ಯಾರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ, ಇಲ್ಲ ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ, ಯಾರು ಯಾವ ತರ ಪ್ಯಾಕ್ ಹಾಕ್ಬೋದು, ಎಲ್ಲ ಡೀಟೇಲ್ಸ್ ನಾನು ಕೊಟ್ಟಿರ್ತೀನಿ. ಹಾಗಾಗಿ ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವ ತರ ಡೌಟ್ಸ್ ಬರಲ್ಲ ಅಂತ ನಾನ್ ಅನ್ಕೊಂಡಿದ್ದೀನಿ. ಬಟ್ ಹಾಗೂ ನಿಮ್ಗೆ ಏನಾದ್ರೂ ಡೌಟ್ಸ್ ಬಂತಂದ್ರೆ ಖಂಡಿತ ಕಮೆಂಟ್ ಅಲ್ಲಿ ಕೇಳಿ, ನಾನ್ ನಿಮ್ಗೆ ಹೇಳ್ತೀನಿ. ನೋಡಿ, ಮತ್ತೆ ನಿಮ್ಗೆ ನಂಗೆ ಯಾವುದೇ ರೀತಿಯ ಪ್ಯಾಕ್ ಅನ್ನೆಲ್ಲ ಹಾಕೊಳಕ್ ಟೈಮ್ ಇಲ್ಲ ಮೇಡಮ್, ತುಂಬಾ ಕೆಲವ್ರು ಹೇಳ್ತಾ ಇದಾರೆ ನಂಗೆ ಪ್ಯಾಕ್ ಮಾಡ್ಕೊಳಕ್ಕೆಲ್ಲ ಟೈಮ್ ಇರಲ್ಲ, ಅದನ್ನೆಲ್ಲ ಮಾಡ್ಕೊಳಕ್ ನಂಗೆ ಅಷ್ಟು ಪೇಶನ್ಸ್ ಕೂಡ ಇಲ್ಲ, ಏನಾದ್ರೂ ಒಂದ್ ಒಳ್ಳೆ ಪ್ರಾಡಕ್ಟ್ ಇದ್ರೆ ಹೇಳಿ ಅಂತ. ನಾನು ನೆಕ್ಸ್ಟ್ ನಿಮ್ಗೆ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಯಾವ್ದು ಒಳ್ಳೆ ಇದೆ ಪ್ರಾಡಕ್ಟ್, ಗ್ಲೋನೆಸ್ಸಿಗಾಗಿರ್ಬೋದು, ಇಲ್ಲ ಪಿಗ್ಮೆಂಟೇಶನ್ ಸ್ವಲ್ಪ ಕಡಿಮೆ, ಇನ್ಸ್ಟಾಗ್ರಾಮ್ ಅಲ್ಲೂ ಮೆಸೇಜ್ ಮಾಡಿ ಕೇಳಿದ್ರ ಆ ತರದ ಪ್ರಾಡಕ್ಟ್ ಹೇಳಿ ಮೇಡಮ್, ನಮ್ ಬೇಗ ವಾಸಿ ಆಗ್ಬೇಕು ಅಂತ. ಯಾವತ್ತು ಬೇಗ ವಾಸಿ ಆಗ್ಬೇಕಂತ ಸಡನ್ ಆಗಿ ಏನೇನೋ ಮಾಡಕ್ ಹೋಗಿ ಇನ್ನೇನೋ ಪ್ರಾಬ್ಲಮ್ ಸಿಲ್ಕೊಳ್ತೀರಾ. ಸೊ ಅದನ್ನ ಸ್ಟಾಪ್ ಮಾಡಿ ಫ್ರೆಂಡ್ಸ್. ಓಕೆ, ಇವಾಗ ನಾನೊಂದು 5 ನಿಮಿಷ ಫೇಸಲ್ಲಿ ಹಾಗೆ ಬಿಟ್ಟು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಓಕೆ ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಡೆ. ಇವಾಗ ನೋಡಿ ಫೇಸ್ ಎಲ್ಲ ವಾಶ್ ಮಾಡಿ ಫ್ರೆಶ್ ಲುಕ್ ಅನ್ಸ್ತಾ ಇದೆ. ಖಂಡಿತ ಈ ಫೇಸ್ ಪ್ಯಾಕ್ ಅನ್ನ ಟ್ರೈ ಮಾಡಿ, ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಇದರ ಅಗತ್ಯ ಇರುವವರಿಗೆ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಶೇಷ ವಿಡಿಯೋ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ನಿಮ್ಗೆ ಯಾವ ತರದಾದ್ರೂ ಸಮಸ್ಯೆ ಇದ್ರೆ ಖಂಡಿತ ನೀವು ವಿಡಿಯೋದಲ್ಲಿ ತಿಳಿಸ್ಬೋದು. ಅದಕ್ಕೆ ನನ್ಗೆ ಗೊತ್ತಿದ್ದ ಮಟ್ಟಿಗೆ ನಾನ್ ನಿಮ್ಗೆ ಫೇಸ್ ಪ್ಯಾಕ್ ಗೊತ್ತಿದ್ರೆ ಖಂಡಿತ ತಿಳಿಸ್ತೀನಿ. ಇವಾಗ ಇಮಿಡಿಯೇಟ್ ಆಗಿ ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ಇಮಿಡಿಯೇಟ್ ಆಗಿ ವಾಶ್ ಆದ ಕೂಡ್ಲೇನೆ ಮಾಯಶ್ಚರೈಸರ್ ಅನ್ನ ಹಚ್ಕೋಬೇಕು, ಇಲ್ಲ ಅಂದ್ರೆ ಆಯಿಲ್ ಅನ್ನಾದ್ರೂ ಅಪ್ಲೈ ಮಾಡ್ಕೋಬೇಕು. ನಾನು ಇಲ್ಲಿ ಈ ಮಾಯಶ್ಚರೈಸರ್ ಅನ್ನ ಸ್ವಲ್ಪ ತಗೊಂಡು ಹಚ್ಕೋತಾ ಇದ್ದೀನಿ. ಯಾವಾಗ್ಲೂ ಇದೊಂದು ನೆನ್ಪಿಡ್ಲಿ, ಇಲ್ಲ ಅಂದ್ರೆ ಇಮಿಡಿಯೇಟ್ ಡ್ರೈ ಆಗ್ಬಿಡತ್ತೆ. ಅದಕ್ಕೆ ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ಕೂಡ ಇಮಿಡಿಯೇಟ್ ಆಗಿ ನೀವು ಮಾಯಶ್ಚರೈಸರ್ ಅಥವಾ ಆಯಿಲ್ ಅನ್ನ, ಕ್ರೀಮ್ ಅನ್ನ ಅಥವಾ ಆಯಿಲ್ ಅನ್ನ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಖಂಡಿತ ಎಲ್ರು ಕೂಡ ಟ್ರೈ ಮಾಡಿ, ಎಲ್ರಿಗೂ ಯೂಸ್ ಆಗುವ ತರ ನಾನು ತಿಳಿಸಿದೀನಿ. ಎಲ್ಲಾ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ ಇರೋರು, ಲೆಮನ್ ಹಾಕಿದ್ರೆ ಉರಿಯತ್ತೆ ಅನ್ನುವರು ಅಲ್ಲಿ ಲೆಮನ್ ಅನ್ನ ಸ್ಕಿಪ್ ಮಾಡಿ ಟೊಮೊಟೊ ಅನ್ನ ನೀವು ಆಡ್ ಮಾಡ್ಕೊಂಡು ಈ ಫೇಸ್ ಪ್ಯಾಕ್ ಅನ್ನ ಆರಾಮಾಗಿ ಎಲ್ರು ಯೂಸ್ ಮಾಡ್ಬೋದು. ಧನ್ಯವಾದಗಳು.